Varamahalakshmi ಅಮ್ಮನವರ ಫೇಸ್ ಪೇಂಟಿಂಗ್. ಇದು ನಂದು ಸಿಲ್ವರ್ ಮುಖವಾಡ ಫೇಸ್ ಪೇಂಟಿಂಗ್ ಮಾಡಿರೋದು. ತುಂಬ ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಸಿಲ್ವರ್ ಮುಖವಾಡದ ಮೇಲೆ ಹೇಗೆ ಫೇಸ್ ಪೇಂಟಿಂಗ್ ಮಾಡೋದು ಅಂತ ಡೆಮಾನ್ಸ್ಟ್ರೇಟ್ ಮಾಡೋದಕ್ಕೆ ಅಂತ ಜರ್ಮನ್ ಸಿಲ್ವರ್ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾವು ಮುಖವಾಡಕ್ಕೆ ವೈಟ್ ಕಲರ್ ಆಕ್ರಿಲಿಕ್ ಪೇಂಟ್ನ ಪೇಂಟ್ ಮಾಡಬೇಕು. ಫುಲ್ ಫೇಸು ಮತ್ತು ಇಯರ್ಸು ಮತ್ತು ನೆಕ್ ಇಷ್ಟನ್ನು ಪೇಂಟ್ ಮಾಡ್ಕೊಳ್ಳಿ ವೈಟ್ ಕಲರ್ನಲ್ಲಿ. ಮತ್ತು ಫ್ಯೂ ಬ್ರಷಸ್ನ ಇಟ್ಕೊಬೇಕು. ಎರಡು ಫ್ಲ್ಯಾಟ್ ಬ್ರಷಸ್ ಇಟ್ಕೊಳ್ಳಿ, ಮತ್ತು ಝೀರೋ ಸೈಜ್ ಬ್ರಷ್ ಒಂದು ಇಟ್ಕೊಳ್ಳಿ, ಮತ್ತು ರೌಂಡ್ ಬ್ರಷ್ ಒಂದೆರಡು ಇಟ್ಕೊಳ್ಳಿ. ಒನ್ ಅವರ್ ಆದಮೇಲೆ ಈ ವೈಟ್ ಪೇಂಟು ಫುಲ್ಲು ಡ್ರೈ ಆಗಿದೆ. ನೆಕ್ಸ್ಟ್ ನಾನು ಆಕ್ರಿಲಿಕ್ ಪೇಂಟ್ನಲ್ಲಿ ಫ್ಲೆಶ್ ಟಿಂಟ್ ಅನ್ನೋ ಪೇಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ಫೇಸ್ಗೆ ಬೇಸ್ ಕಲರಾಗಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ನ್ಯಾಚುರಲಾಗಿ ಕಾಣಿಸ್ಲಿ ಅಂತ. ಇದು ನ್ಯಾಚುರಲ್ ಆಗಿ ಹ್ಯೂಮನ್ ಫೇಸ್ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ, ಪಿಂಕ್ ಮತ್ತು ಫ್ಲೆಶ್ ಕಲರ್ನಲ್ಲಿ. ಈ ಫ್ಲೆಶ್ ಕಲರ್ ಪೇಂಟ್ ಆದಮೇಲೆ ನಾವು ಇದನ್ನು ಒನ್ ಅವರ್ ಒಣಗೋದಕ್ಕೆ ಬಿಡಬೇಕು. ಫುಲ್ ಒಣಗಿಲ್ಲ ಅಂತ ಅಂದರೆ ಶೇಡಿಂಗ್ ಮಾಡೋದು ಕಷ್ಟ ಆಗುತ್ತೆ, ಆದ್ದರಿಂದ ಫುಲ್ ಡ್ರೈ ಆಗೋವರೆಗೂ ಬೇರೆ ಪೇಂಟ್ ಹಾಕೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ನಾನು ಪೇಲ್ ಪಿಂಕ್ ಅಂತ ಆಕ್ರಿಲಿಕ್ ಪೇಂಟ್ ತಗೊಂಡು ಚೀಕ್ಸ್ ಮೇಲೆ ಒಂದೆರಡು ಡಾಟ್ಸ್ ಇಡ್ತಾಯಿದ್ದೀನಿ. ಇದನ್ನು ಲೈಟ್ ಹ್ಯಾಂಡಲ್ಲಿ ಈ ಥರ ನಾವು ಶೇಡ್ ಮಾಡ್ಕೊಬೇಕು. ತುಂಬ ಡ್ರೈ ಇದ್ರೂ ಶೇಡ್ ಮಾಡೋದು ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ವೆಟ್ ಮಾಡ್ಕೊಂಡು ಶೇಡ್ ಮಾಡಿ. ಶುರು ಮಾಡಿದಾಗ ಒಂದು ಸ್ವಲ್ಪ ಸರಿಯಾಗಿ ಬರ್ತಾ ಇಲ್ವಾ, ತುಂಬ ಜಾಸ್ತಿ ಪಿಂಕ್ ಆಗಿಬಿಡ್ತಾ ಅಂತ ಅನಿಸುತ್ತೆ. ಬಟ್ ಲೈಟ್ ಹ್ಯಾಂಡಲ್ಲಿ ನೀವು ಅದನ್ನು ಶೇಡ್ ಮಾಡ್ತಾಯಿದ್ರೆ ಅದು ಸರಿಯಾಗಿ ಫೈನಲಾಗಿ ಕರೆಕ್ಟ್ ಆಗುತ್ತೆ. ತುಂಬ ಜಾಸ್ತಿ ಪಿಂಕ್ ಆಯಿತು ಅನಿಸಿದ್ರೆ ತಿರ್ಗಾ ಈ ಫ್ಲೆಶ್ ಕಲರ್ ಯೂಸ್ ಮಾಡಿಬಿಟ್ಟು ಸ್ವಲ್ಪ ಶೇಡ್ ಮಾಡಿ. ಈಗ ನೆಕ್ ಹತ್ರನೂ ಸ್ವಲ್ಪ ಪಿಂಕ್ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ನೆಕ್ ಮತ್ತು ಫೇಸ್ಗೆ ಡೈಮೆನ್ಷನ್ ಸಿಗಲಿ ಅಂದ್ಬಿಟ್ಟು. ಮೇಜರಾಗಿ ಫೇಸ್ ಪೇಂಟಿಂಗ್ನಲ್ಲಿ ಈ ಥರ ಶೇಡ್ ಮಾಡ್ಕೊಳ್ಳೋದಷ್ಟೇ ಕಷ್ಟ ಇರೋದು, ಇನ್ನೆಲ್ಲ ಲೈನ್ ವರ್ಕ್ಸ್ ತುಂಬ ಈಸಿ. ನೆಕ್ಸ್ಟು ಆಕ್ರಿಲಿಕ್ ಪೇಂಟ್ ತೊಗೊಂಡು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿಬಿಟ್ಟು ಐಬ್ರೋಸ್ನ ಪೇಂಟ್ ಮಾಡ್ತಾಯಿದ್ದೀನಿ. ಎರಡು ಐಬ್ರೋಸೂ ಸೇಮ್ ಶೇಪ್ನಲ್ಲಿರಬೇಕು, ಆದಷ್ಟು ನೋಡ್ಕೊಂಡು ಮಾಡಿ. ಮತ್ತು ಈ ಝೀರೋ ಸೈಜ್ ತಿನ್ ಬ್ರಷ್ ತಗೊಂಡು I ಶ್ಯಾಡೋನು ಬರ್ಕೊಬೇಕು ಪಿಂಕ್ನಲ್ಲಿ. ಹಾಗೆ ಅದೇ ಸೈಜ್ ಝೀರೋ ಬ್ರಷ್ನಲ್ಲಿ ಐಸ್ ಒಳಗಡೆ ಎಲ್ಲ ಈ ಥರ ವೈಟ್ ಮಾಡ್ಕೊಳ್ಳಿ. ಮತ್ತು ಬ್ಲ್ಯಾಕ್ ಕಲರ್ ಪೇಂಟ್ ತೊಗೊಂಡ್ಬಿಟ್ಟು ಐಸ್ದು ಲೈನ್ ವರ್ಕ್ ಕೊಡಿ.
ಸ್ವಲ್ಪ ನೋಡ್ಕೊಂಡು ಮಾಡಿ, ಎರಡು ಕಡೆ ಐಸೂ ಒಂದೇ ಶೇಪಲ್ಲಿ ಇರಬೇಕು. ಈಗ ಐಬಾಲ್ಸ್ದು ಶೇಪ್ ಬರ್ಕೊತಾ ಇದ್ದೀನಿ. ಐಬಾಲ್ಸ್ ಲೈನಿಂಗ್ ಆದಮೇಲೆ ನಾನು ಲಿಪ್ಸ್ನ ಮಾಡ್ತಾಯಿದ್ದೀನಿ. ಕೆ ಆಕ್ರಿಲಿಕ್ ಪೇಂಟ್ನಲ್ಲಿ ಕ್ರಿಮ್ಸನ್ ರೆಡ್ ಪೇಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ಲಿಪ್ಸ್ ಕೂಡ ಅಷ್ಟೇನೆ ಪ್ರಾಪರ್ ಶೇಪ್ನಲ್ಲಿರಬೇಕು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ. ಫಸ್ಟು ತುಟಿ ಮಧ್ಯದಲ್ಲಿ ಲೈನ್ ಹಾಕ್ಕೊಂಬಿಡಿ, ಆಮೇಲೆ ನೀಟಾಗಿ ಎರಡು ಕಡೆನೂ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಲಿಪ್ಸು ಐಸ್ ಎಲ್ಲ ತುಂಬ ಇಂಪಾರ್ಟೆಂಟ್, ಅದೇನೇ ಅದ್ರ ಫೀಚರ್ ಎನ್ಹಾನ್ಸ್ ಮಾಡೋದು. ಅದರಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಚೆನ್ನಾಗಿ ಮಾಡಿ. ನೆಕ್ಸ್ಟು ಅದೇ ರೆಡ್ ಯೂಸ್ ಮಾಡಿಕೊಂಡು ನಾನು ಬಿಂದಿ ಮಾಡ್ಕೊತಾ ಇದ್ದೀನಿ. ಈಗ ಐಬಾಲ್ಸ್ ಎಲ್ಲನೂ ಬ್ಲ್ಯಾಕ್ ಕಲರ್ನಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಹಾಗೆ ಬ್ಲ್ಯಾಕ್ ಕಲರ್ನಲ್ಲಿ ತ್ರೀ ಡಾಟ್ಸ್ ಇಡ್ತಾಯಿದ್ದೀನಿ ಚಿನ್ನ ಹತ್ರ. ಟ್ರೆಡಿಷ್ನಲ್ ಆಗಿ ದೃಷ್ಟಿ ಬೆಟ್ಟಿಡ್ತಾರಲ್ಲ ಆ ಥರ. ಮತ್ತು ಮೂಗಿಗೆ ಈ ಥರ ನಾಸ್ಟ್ರಲ್ಸು ಬರ್ಕೊಳ್ಳಿ, ನ್ಯಾಚುರಲಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಮತ್ತು ಹೇರ್ಸ್ದು ಪೋರ್ಷನ್ ಇರುತ್ತಲ್ಲ, ಅಲ್ಲೂ ಅಷ್ಟೇ ಈ ಥರ ಬ್ಲ್ಯಾಕ್ ಕಲರ್ನಲ್ಲಿ ಈ ಥರ ಕವರ್ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಫ್ರಿಂಜಸ್ ಥರನೂ ಮಾಡ್ಕೊಳ್ಳಿ ಕೆಳಗಡೆ. ಇಷ್ಟು ಪೇಂಟಿಂಗ್ ಆಗಿದೆ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಕ್ಕೆ. ನೆಕ್ಸ್ಟ್ ನಾನು ಇಯರ್ಸ್ನ ಒಂದು ಸ್ವಲ್ಪ ಕಲರ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಅದಕ್ಕೂ ಡೈಮೆನ್ಷನ್ ಕೊಡೋಣ ಅಂದ್ಬಿಟ್ಟು, ಪ್ಲೇನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು. ಮುಖವಾಡದಲ್ಲಿ ಕಿವಿ ಶೇಪ್ ಹೇಗಿತ್ತು ಅದನ್ನು ಸ್ವಲ್ಪ ಎನ್ಹಾನ್ಸ್ ಮಾಡಿದ್ದೀನಿ ಅಷ್ಟೇ. ಈಗ ವೈಟ್ ಆಕ್ರಿಲಿಕ್ ಪೇಂಟ್ ತೊಗೊಂಡು ಈ ಥರ ಡಾಟ್ ವರ್ಕ್ ಕೊಡ್ತಾಯಿದ್ದೀನಿ ಬಿಂದಿ ಮೇಲೆ. ನೆಕ್ಸ್ಟ್ ನಾನು ಕ್ಯಾಮೆಲ್ನಲ್ಲಿ ಲೈಟ್ ಪೀಚ್ ಕಲರ್ ತೊಗೊಂಡು ಮತ್ತು ಒಂದು ಸ್ವಲ್ಪ ಬ್ರೌನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮೂಗತ್ರ ಲೈನ್ ವರ್ಕ್ ಕೊಡ್ತಾಯಿದ್ದೀನಿ. ನೋಡಿ, ನೋಸ್ ಹತ್ರ ಸ್ವಲ್ಪ ಪ್ಲೇನ್ ಅನಿಸ್ತಾಯಿತ್ತು, ಅದರಿಂದ ಈ ಥರ ಲೈನ್ ವರ್ಕ್ ಕೊಡ್ತಾಯಿದ್ದೀನಿ. ಸ್ವಲ್ಪ ನೋಸು ಎನ್ಹಾನ್ಸ್ ಆಗಲಿ ಮತ್ತು ಸಣ್ಣಕ್ಕೆ ಕಾಣಿಸ್ಲಿ ಅಂದ್ಬಿಟ್ಟು. ಏನು ಗೊತ್ತಾ, ಪೇಂಟಿಂಗ್ ಮಾಡಬೇಕಾದ್ರೆ ನಾವು ಈಸಿಯಾಗಿ ಓವರ್ ಬೋರ್ಡ್ ಹೋಗ್ಬಿಡ್ತೀವಿ. ಸುಮ್ಮನೆ ಖುಷಿಗೆ ಏನಂದ್ರಂಗೆ ಪೇಂಟಿಂಗ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅದರಿಂದ ನಿಮ್ಗೆ ಯಾವಾಗ ಸಾಕು ಚೆನ್ನಾಗಿ ಕಾಣಿಸ್ತಾ ಇದೆ ಮುಖವಾಡ ಅನ್ಸುತ್ತೋ ಆವಾಗ ಸ್ಟಾಪ್ ಮಾಡಿಬಿಡಿ ಪೇಂಟ್ ಮಾಡೋದು. ಈಗ ನಂದು ಮುಖವಾಡ ಪೇಂಟಿಂಗ್ ಕಂಪ್ಲೀಟಾಗಿ ಆಗಿದೆ. ಈಗ ಒಂದು ಸ್ವಲ್ಪ ಜ್ಯುವೆಲ್ರಿಗಳನ್ನ ಹಾಕೋಣ. ಫ್ಯಾನ್ಸಿ ಸ್ಟೋರ್ನಲ್ಲಿ ಈ ಥರ ಜ್ಯುವೆಲ್ರಿ ಸ್ಟಿಕ್ ಮಾಡೋದಕ್ಕೆ ಗಮ್ ಸಿಗುತ್ತೆ. ಅದನ್ನು ತೊಗೊಂಡು ಫೇಕ್ ಜ್ಯುವೆಲ್ರೀಸ್ ಮೇಲೆ ಈ ಥರ ಸ್ಟಿಕ್ ಮಾಡಿಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಜ್ಯುವೆಲ್ರೀಸ್ನ ನೀವು ಮುಖವಾಡದ ಮೇಲೆ ಹಾಕ್ಕೊಬೇಕಾಗತ್ತೆ. ನೀವು ಎಷ್ಟು ಜ್ಯುವೆಲ್ರೀಸ್ ಹಾಕ್ಕೊಂಡ್ರೂ ಮುಖವಾಡ ಚೆನ್ನಾಗಿ ಕಾಣಿಸುತ್ತೆ. ನಾನಿದು ಡೆಮಾನ್ಸ್ಟ್ರೇಟ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾ ಇರೋ ಮುಖವಾಡದಿಂದ ಜಾಸ್ತಿ ಜ್ಯುವೆಲ್ರೀಸ್ ಹಾಕ್ತಾಯಿಲ್ಲ. ನಾನು ಫಸ್ಟ್ ತೋರಿಸಿದ್ನಲ್ಲ ಒರಿಜಿನಲ್ ಸಿಲ್ವರ್ ಮುಖವಾಡ, ಅದರಲ್ಲಿ ತುಂಬ ಜ್ಯುವೆಲ್ರೀಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ.
ಸೊ ಜುವೆಲ್ರಿ ಹಾಕೋದು ಬಿಡೋದು ಎಂಟೈರ್ಲಿ ನಿಮ್ಮಿಷ್ಟ. ಒಬ್ರೊಬ್ರಿಗೆ ಜಾಸ್ತಿ ಜುವೆಲ್ಸ್ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಪ್ಲೇನ್ ಆಗಿದ್ರೇ ಇಷ್ಟ ಆಗುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಸಣ್ಣದು ನೋಸ್ ಪಿನ್ ಥರ ಹಾಕ್ತಾಯಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಮೂಗ್ ಮೇಲೆ ಅಂತ, ಪ್ಲೇನಾಗಿ ಕಾಣತ್ತಿಲ್ಲ ಅಂತ ಅಂದರೆ. ನೆಕ್ಸ್ಟ್ ನಾನು ಐಬಾಲ್ಸ್ ಮೇಲೆ ವೈಟ್ ಡಾಟ್ಸ್ ಇಡೋದನ್ನು ಮರ್ತೋಗ್ಬಿಟ್ಟಿದ್ದೆ, ಈಗ ಇಡ್ತಾ ಇದ್ದೀನಿ. ಎರಡು ಬ ಐಬಾಲ್ಸ್ ಮೇಲೂ ಆ ಕಡೆ ಒಂದು ಈ ಕಡೆ ಒಂದು, ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ನಲ್ಲಿ ಒಂದೊಂದು ಡಾಟ್ ಇಡಬೇಕು. ಈಗ ಐಲ್ಯಾಶಸ್ನ ಹಾಕ್ಕೊತಾ ಇದ್ದೀನಿ. ದೇವ್ರದ್ದು ಕಣ್ಣು ಎಷ್ಟುದ್ದ ಇದೆಯೋ ಅಷ್ಟುದ್ದ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಫೆವಿಕಾಲ್ ಹಾಕ್ಕೊಂಡ್ಬಿಟ್ಟು ಈ ಥರ ಅಂಟಿಸ್ಕೊಳ್ಳಿ. ನ್ಯಾಚುರಲ್ಲಾಗಿ ನಿಜವಾದ ಕಣ್ಣು ಥರ ಕಾಣಿಸುತ್ತೆ. ದೇವ್ರ ಕಣ್ಣಿಗೆ ಈ ಥರ ಲ್ಯಾಶಸ್ ಎಲ್ಲ ಹಾಕಿದ್ರೆ ನಾವು ಅಲಂಕಾರ ಎಲ್ಲ ಮಾಡಿ ಸೀರೆ ಉಡಿಸಿದಾಗ ನಿಜವಾಗ್ಲೂ ದೇವರೇ ಕೂತಿದೆಯೇನೋ ಅನ್ನಂಗೆ ಕಾಣಿಸುತ್ತೆ, ಅಷ್ಟು ನ್ಯಾಚುರಲಾಗಿ ಕಾಣುತ್ತೆ. ಆದ್ದರಿಂದ ಟ್ರೈ ಮಾಡಿ, ಪೇಂಟ್ ಮಾಡಿ ಮತ್ತು ನೀವೇ ಪೇಂಟ್ ಮಾಡಿರೋದನ್ನು ನೋಡಿ ಸಖತ್ ಖುಷಿಪಡಿ. ನಾಳೆ ಟ್ಯಾಂಜೂರ್ ಸ್ಟೈಲ್ ಫೇಸ್ ಪೇಂಟಿಂಗ್ನ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡಿ. ಪೇಂಟ್ ಮಾಡೋ ಖುಷಿನಲ್ಲಿ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye.